ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಬೂಮ್ ಬೂಮ್ ಬಾಲ್ಗೆ ಯಾವ ರೀತಿ ಇಂಗ್ಲೆಂಡ್ ಉಡಿಸಾಯಿತು, ಅದೇ ರೀತಿ ನಮ್ಮ ಇಂಡಿಯಾ ಕೂಡ ಒಂದು ರನ್ಔಟಿಂದ ಎಷ್ಟು ರನ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳುವಲ್ಲಿ ನಮ್ಮ ಇಂಡಿಯಾ ವಿಫಲವಾಯಿತು. ಅದೇ ರೀತಿ ಒಂದು 6 ರನ್ಔಟ್ ಏನಾಯಿತು ರಿಷಬ್ ಪಂತ್ ಅವ್ರದ್ದು, ಅಲ್ಲಿಂದ ಸಿಕ್ಕಾಪಟ್ಟೆ ನಮ್ಮ ಇಂಡಿಯಾ ಡೌನ್ಫಾಲ್ ಆಗೋಯ್ತು ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ KL Rahul ಅವರ 2021ನಲ್ಲಿ ಯಾವ ರೀತಿ ಲಾರ್ಡ್ಸ್ನಲ್ಲಿ ಶತಕ ಹೊಡೆದಿದ್ರು, ಅದೇ ರೀತಿಯಾಗಿ ಕ್ಲಾಸಿಕ್ ಹಾಕೊಂಡು ಮತ್ತೆ 2025ನಲ್ಲೂ ಕೂಡ ಕ್ಲಾಸಿಕ್ ಹಾಕೊಂಡು ರಾಹುಲ್ ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಬಂದಿರೋದು ಲಾರ್ಡ್ಸ್ನಲ್ಲಿ. ಸೆಕೆಂಡ್ ಟೈಮ್ ಲಾರ್ಡ್ಸಲ್ಲಿ KL Rahul ಅವರ ಸೆಂಚುರಿ ಇಳಿಸಿರೋದಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ನ ನಮ್ಮ ಇಂಡಿಯಾ ಆಟ ಆಡಿರೋದು. ಒಂದು ರನ್ಔಟ್ ಒಂದು ಮಿಸ್ ಔಟ್ ಆದರೂ ಕೂಡ ನೆಕ್ಸ್ಟಲ್ಲಿ 3 ರನ್ಸ್ಗೆ 3 ವಿಕೆಟ್ನ ನಮ್ಮ ಇಂಡಿಯಾ ಟೀಮು ಕೊನೆಯಲ್ಲಿ ಕಳೆದುಕೊಂಡಿರೋದಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ ಬಾಟಮಲ್ಲಂತೂ ಯಾರ ಹತ್ರನೂ ಕೂಡ ರನ್ ಸ್ಕೋರ್ ಮಾಡಲಿಕ್ಕೆ ಅಪರ್ಚುನಿಟಿಗಳೇ ಕ್ರಿಯೇಟ್ ಆಗಲಿಲ್ಲ. ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿರೋದು ಬಾಟಮಲ್ಲಿ ನಮ್ಮ ಇಂಡಿಯಾ ಬ್ಯಾಟಿಂಗಲ್ಲಿ ರನ್ ಸ್ಕೋರ್ ಮಾಡಲಿಕ್ಕೆ. ಅದರೆಲ್ಲದ್ರ ಬಗ್ಗೆ ನೋಡೋಣ. ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಹೋಗೋದಾದ್ರೆ ಮೊದಲಾಗಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಬ್ಯಾಟಿಂಗ್ನ ಆಟ ಆಡ್ತಿದ್ರು, KL Rahul ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು ಡೇ ಎಂಡಲ್ಲಿ ಸೆಕೆಂಡ್ ಡೇ, ಅದೇ ರೀತಿ ಥರ್ಡ್ ಡೇನು ಕೂಡ ಅವರೇ ಸ್ಟಾರ್ಟ್ ಮಾಡಿದ್ರು. ಇಬ್ಬರು ಯಾವ ರೀತಿ ಆಟ ಆಡ್ತಿದ್ರು ಅಂತ ಹೇಳಿದರೆ ರನ್ಸ್ ಸ್ಕೋರ್ ಸಿಕ್ಕಾಪಟ್ಟೆ ಹ್ಯೂಜ್ ಆಗಿ ರನ್ಸ್ ಸ್ಕೋರ್ ಆಗ್ತಾ ಇತ್ತು. KL ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು ಇಬ್ಬರು ಕೂಡ ಸಾಲಿಡ್ ಹಾಕೊಂಡು ಪ್ಲಾಟ್ಫಾರ್ಮ್ನ ಹಾಕಿಟ್ಟಿರೋದು ಇಲ್ಲಿ ಬ್ಯಾಟಿಂಗಲ್ಲಿ. ಅದು ಮೇನ್ ಹಾಕೊಂಡು ಇಂಗ್ಲೆಂಡ್ ಬೌಲರ್ಸ್ಗಳಂತೂ ಒಂಚೂರು ಕೂಡ ವಿಕೆಟ್ ಯಾವ ರೀತಿ ಬಿಹೇವ್ ಆಗತ್ತೆ ಅಂತಲೇ ಕೂಡ ಅವ್ರಿಗೆ ಕ್ಲೂಲೆಸ್ ಆಗೋದ್ರು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಕ್ಲಾಸಿಕ್ ಹಾಕೊಂಡು ಇಲ್ಲಿ ಮೇನ್ ಹಾಕೊಂಡು ಕರುಣ್ ಅದೇ ರೀತಿಯಾಗಿ KL ಅವರು ಯಾವ ರೀತಿ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದ್ರು, ಅದೇ ರೀತಿಯಾಗಿ ಇಲ್ಲಿ ಕರುಣ್ ಅವರು ಔಟ್ ಆದ ತಕ್ಷಣ ಇಲ್ಲಿ ಮೇನ್ ಹಾಕೊಂಡು ರಿಷಬ್ ಅವರು ಸ್ಟಾರ್ಟ್ ಮಾಡಿರೋದು. ರಿಷಬ್ ಪಂತ್ ಅವರು 74 ರನ್ನಿಗೆ ಡೇ, ಅದು ಕೂಡ ಊಟದ ಟೈಮಲ್ಲಿ ಲಂಚ್ ಟೈಮಲ್ಲಿ ಲಾಸ್ಟ್ 2 ಬಾಲ್ಸ್ ಇರಬೇಕಾದ್ರೆ ರನ್ಔಟ್ ಆಗಿರೋದು ಇಲ್ಲಿ ರಿಷಬ್ ಪಂತ್ ಅವರು ಅಂತಲೇ ಹೇಳ್ಬೋದಾಗಿದೆ 74 ರನ್ಗೆ. ಅದೇ ರೀತಿ ಕ್ಲಾಸಿಕ್ KL Rahul ಅವರು ಕೂಡ ಸೆಂಚುರಿ ಆದ ತಕ್ಷಣವೇ ಶೋಯೆಬ್ ಬಶೀರ್ ಅವ್ರಿಗೆ ಸ್ಲಿಪ್ಪಲ್ಲಿ ಕ್ಯಾಚ್ ಕೊಟ್ಟು ಹೋಗಿರೋದು. ಹ್ಯಾರಿ ಬ್ರೂಕ್ ಅವರು ಸಾಲಿಡ್ ಕ್ಯಾಚ್ನ ಎತ್ತಾಕೊಂಡಿರೋದು. ಮೇನ್ ಹಾಕೊಂಡು KL Rahul ಅವರು ಕೂಡ 100 ರನ್ಸ್ನ ಇಲ್ಲಿ ವಿನ್ ಮೇನ್ ಹಾಕೊಂಡು ಸೆಂಚುರಿನ ಹೊಡೆದಿರೋದು ಇಲ್ಲಿ, ಅದು ಮೇನ್ ಆಗುತ್ತೆ ಲಾರ್ಡ್ಸಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದರ ನಂತರ ಅಂತೂ ಜಡೇಜಾ ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಮೇನ್ ಹಾಕೊಂಡು ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರೋದು. ಜಡೇಜಾ ಅವರು ಕೂಡ ಸಾಲಿಡ್ ಹಾಕೊಂಡು ಪ್ಲಾಟ್ಫಾರ್ಮ್ನ ಹಾಕೊಟ್ರು ಕೂಡ 72 ರನ್ ಕಾಂಟ್ರಿಬ್ಯೂಷನ್ನ ಕೊಟ್ಟಿರೋದು ಇಂಡಿಯಾಗೆ. ಮೇನ್ ಆಲ್ರೌಂಡರ್ ಹಾಕೊಂಡು ಅವರೇ ಕೊನೆ ತನಕ ನನ್ನ ಪ್ರಕಾರ ಒಂದು 10 ರನ್ ಬರೋ ತನಕ ಕೂಡ ಜಡೇಜಾ ಅವರೇ ಇದ್ದದ್ದು. ಅಲ್ಲಿವರೆಗೂ ಕೂಡ ನಮ್ಮ ಇಂಡಿಯಾ ಕೂಡ ಆ ಕಡೆ ಯಾರು ಕೂಡ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ನೇ ಕೊಡಲಿಲ್ಲ. ನಿತೀಶ್ ಕುಮಾರ್ ರೆಡ್ಡಿ ಅವರು ಒಂದು ಸ್ಲಿಪ್ಪಲ್ಲಿ ಔಟ್ ಆದ ನಂತರ ಒಂದು 30 ರನ್ಗೇನೋ ಅಲ್ಲಿ ತನಕ ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಬೆನ್ ಸ್ಟೋಕ್ಸ್ ಅವರು ಮೇನ್ ಹಾಕೊಂಡು ಬೇಕಾದಾಗೆಲ್ಲ ಬ್ರೇಕ್ ಥ್ರೂಗಳನ್ನು ತಂದು ಕೊಟ್ಟಿರೋದು. ಅದರ ನಂತರ ವಾಷಿಂಗ್ಟನ್ ಸುಂದರ್ ಅವರು ಸ್ವಲ್ಪ ಯೂಟಿಲೈಸ್ ಮಾಡ್ರು ಜಡೇಜಾ ಅವ್ರ ಜೊತೆಗೆ ಪಾರ್ಟ್ನರ್ಶಿಪ್ನ. ಜಡೇಜಾ ಅವ್ರು ಯಾವಾಗ ವಿಕೆಟ್ ಆದರೂ ಅಲ್ಲಿಂದ ನಮ್ಮ ಇಂಡಿಯಾ ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಗೋಯ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಸಾಲಿಡ್ ಪ್ಲಾಟ್ಫಾರ್ಮ್ನ ಇಲ್ಲಿ ಜಡೇಜಾ ಅವ್ರು ಹಾಕೊಟ್ರು ಕೂಡ ನಮ್ಮ ಯಾವ ಅಂದರೆ ಟೇಲೆಂಡರ್ಸ್ಗಳಿಂದ ಯಾರ ಹತ್ರನೂ ಕೂಡ ರನ್ಸ್ ಮಾಡ್ಲಿಕ್ಕಾಗಲಿಲ್ಲ. ಬಂದ ಡ್ರೆಸ್ಸಿಂಗ್ ರೂಮ್ಗೆ ಹೋದ ಅದೇ ರೀತಿಯಾಗಿ ಸ್ಥಿತಿನೇ ಆಯಿತು. ಆದರೆ ಆಕಾಶ್ ದೀಪ್ ಅವ್ರದ್ದು 2ಕ್ಕೆ 2 ರಿವ್ಯೂ ಕೂಡ ಸಕ್ಸಸ್ ಆಗಿರೋದು ಇಲ್ಲಿ ಮೇನ್ ಹಾಕೊಂಡು ಎರಡೂ ಕೂಡ ಒಂಥರ ಔಟ್ಸೈಡ್ ಸ್ಟಂಪ್ ಆಗಿರೋದಂತಾನೆ ಹೇಳ್ಬೋದಾಗಿದೆ. ಅದರಿಂದ ಒಂದು ಜೋಫ್ರಾ ಆರ್ಚರ್ ಅವ್ರಿಗೆ ಹ್ಯೂಜ್ ಪ್ರಮಾಣದಲ್ಲಿ ಸಿಕ್ಸ್ನ ಹೊಡೆದಿರೋದು ಇಲ್ಲಿ. ಮೇನ್ ಹಾಕೊಂಡು ಆಕಾಶ್ ದೀಪ್ ಅವರು ಒಂದು ಸಿಕ್ಸ್ನ ಹೊಡೆದಿರೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಯಾರು ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ. ವಾಷಿಂಗ್ಟನ್ ಸುಂದರ್ ಒಂದು 23 ರನ್, ಅವರೇ ಕೊನೆಯ ವಿಕೆಟ್ ಆಗಿರೋದು. ಎಡ್ಜ್ ಹಾಕೊಂಡು ಹ್ಯಾರಿ ಬ್ರೂಕ್ ಅವರು ಥರ್ಡ್ ಮ್ಯಾನಲ್ಲಿ ಕ್ಯಾಚ್ನ ಹಿಡಿದಿರೋದು ಜೋಫ್ರಾ ಆರ್ಚರ್ಗೆ. ಕ್ರಿಸ್ ವೋಕ್ಸ್ ಅವರು 3 ವಿಕೆಟ್, ಆರ್ಚರ್ ಅವರು 2, ಕೇರ್ಸ್ ಅವರು 1, ಬೆನ್ ಸ್ಟೋಕ್ಸ್ ಅವರು 2, ಬಶೀರ್ ಅವರು 1 ವಿಕೆಟ್ನ ಹಾಕಿರೋದು ಅಂತಲೇ ಹೇಳ್ಬೋದಾಗಿದೆ. ಟೋಟಲ್ ಅಕೌಂಟ್ ಇಂಗ್ಲೆಂಡ್ ಕೂಡ 387ಕ್ಕೆ ಔಟ್ ಆಯಿತು. ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಕೂಡ 387ಕ್ಕೆ ಆಲ್ ಔಟ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಇದನ್ನು ಇವಾಗೇನು, ಇವಾಗ ಎಷ್ಟು ರನ್ ನೋಡಿದ್ರು ಅಷ್ಟು ರನ್ ಚೇಸಿಂಗ್ ಅಷ್ಟೇ ಬಿಟ್ಟರೆ ಎರಡು ಟೀಮ್ ಕೂಡ ಈಕ್ವಲ್ ಫೈಟ್ನ ಕೊಟ್ಟಿರೋದು ಅಂತಲೇ ಹೇಳ್ಬೋದಾಗಿದೆ. ಇದೆರಡು ಸೆಷನ್ನಲ್ಲೂ ಕೂಡ ಎರಡು ಇನ್ನಿಂಗ್ಸು ಕೂಡ ಸಾಲಿಡ್ ಹಾಕೊಂಡಿತ್ತು. ಎರಡು ಆ ಕಡೆನೂ ಇಲ್ಲ ಈ ಕಡೆ ಎರಡು ಕೂಡ ಈಕ್ವಲ್ ಫೈಟ್ ಕೊಟ್ಟಿರೋದು. ಇವಾಗ ಇಂಡಿಯಾ ಯಾವ ರೀತಿ ಕಟ್ಟು ಹಾಕತ್ತೆ ಇಂಗ್ಲೆಂಡ್ ಬ್ಯಾಟರ್ಸ್ಗಳನ್ನ. ನಿನ್ನೆ ಸಿಕ್ಕಾಪಟ್ಟೆ ಡ್ರಾಮಾ ನಡೆದಿದ್ದಂತಲೇ ಹೇಳ್ಬೋದಾಗಿದೆ. ಓವರ್ಸ್ಗಳನ್ನು ಹಾಕ್ಲಿಕ್ಕೆ ಬಂದಂಥ ನಮ್ಮ ಇಂಡಿಯಾ ಬೌಲರ್ಸ್ಗಳು ಒಂದು 2ರಿಂದ 3 ಓವರ್ ಇತ್ತು ಅಷ್ಟೇ ಬಿಟ್ಟರೆ ಕೂಡ, ಆದರೂ ಕೂಡ ಅದನ್ನಾದರೂ ಹಾಕ್ಲಿಕ್ಕೆ ಬಂದಂಥ ನಮ್ಮ ಇಂಡಿಯನ್ ಟೀಮು ಎಷ್ಟು ಅವರು ಇಂಗ್ಲೆಂಡ್ ಅವರು ಸ್ಟ್ರಗಲ್ ಮಾಡಿಸ್ಕೊಂಡ್ರು ಅಂತ. ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರ ನಡುವೆ ಎಷ್ಟು ಜಟಾಪಟಿ ಆಯಿತು ಅಂತ ಹೇಳಿದ್ರೆ ಮಾತೊಂದು ಸಿಕ್ಕಾಪಟ್ಟೆ ಔಟ್ಸ್ಟ್ಯಾಂಡಿಂಗ್ ಹಾಕೊಂಡು ಶುಭ್ಮನ್ ಗಿಲ್ ಅವರು ಲೀಡಿಂಗ್ ಫ್ರಮ್ the front ಹಾಕೊಂಡಿದ್ದದಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸಾಲಿಡ್ ಹಾಕೊಂಡು ನಮ್ಮ ಇಂಡಿಯಾ ಎಲ್ಲ ಪ್ಲೇಯರ್ಸ್ಗಳು ಕೂಡ ಒಂಥರ ಜಗಳಕ್ಕೆ ಬಂದಿರೋ ಥರ ಬೌಲಿಂಗ್ ಹಾಕ್ಲಿಕ್ಕೆ ಕೊಡ್ತಾ ಇರಲಿಲ್ಲ ಆಗಿದ್ರು ಎಲ್ಲ ಬೌಲರ್ಸ್. ಅದೇ ರೀತಿಯಾಗಿ ಎಲ್ಲ ಫೀಲ್ಡರ್ಸ್ಗಳು ಕೂಡ ಪಾರ್ಟಿಗೆ ಬಂದಿರೋದಲ್ಲಿ ಜಗಳ ಆಡಲಿಕ್ಕೆ ಶುಭ್ಮನ್ ಗಿಲ್ ಅವ್ರನ್ನ ಮೆಚ್ಕೊಳ್ಳೇಬೇಕು. ಇಂಜುರಿ ಆಗಿ ಆಯಿತು ಅಂತ ಹೇಳ್ಕೊಂಡು ಕರೆಸೋದು ಅಂದರೆ ಓವರ್ ಹಾಕಬಾರ್ದು ಅಂತ, ಡೇನ ಎಂಡ್ ಮಾಡಬೇಕು ಅಂತ. ನೋಡೋಣ, ಇದು ಏನೇನೆಲ್ಲ ಮಾಡಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ಅಂತೂ ಒಂಥರ 2 ಡೇ ಇದೆ, ಇವತ್ತೊಂದು ಅದೇ ರೀತಿಯಾಗಿ ನಾಳೆ ಯಾವ ರೀತಿ ಆಗತ್ತೆ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಇವತ್ತು ಆಲ್ ಔಟ್ ಮಾಡುತ್ತೆ ಅನ್ನೋದ್ರ ನಿಂತ್ಕೊಂಡಿದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ನ ಡೇ 3 ಅನಾಲಿಸಿಸ್ ಆಯಿತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಪೇನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.